ಗೈಸ್, ಜೋಗ ಜಲಪಾತಕ್ಕೆ ಜೋಗ ಅಂತ ಹೆಸರು ಬರಕ್ಕೆ ಕಾರಣ ಏನು ಅಂದ್ರೆ, ಸೊ ಇಲ್ಲಿ
ನಾನ್ ಬ್ಯಾಂಗ್ಳೂರಿಂದ ಬಂದಿರೋದು. ಫಸ್ಟ್ ಟೈಮ್ ಜೋಗ್ ನೋಡ್ತಾ ಇರೋದು ನಾನು. ಅದೇ ಹೇಳ್ತಾರಲ್ಲ ನಮ್ಮ ಅಣ್ಣವ್ರು, ಸಾಯಕ್ ಮುಂಚೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ.
ಮಳೆನೇ ಬರ್ತಿರ್ಲಿಲ್ಲ ಆ ಟೈಮಲ್ಲಿ ನೋಡಿದ್ವಿ, ಅವಾಗ ಏನು ಖುಷಿ ಕೊಟ್ಟಿರ್ಲಿಲ್ಲ. ಬಟ್ ಈಗ ನೋಡಿದಾಗ ಮಾತ್ರ ತುಂಬಾ ಖುಷಿ ಆಯ್ತು ಸರ್.
ಫುಲ್ ಫಾಗ್ ಇದೆ, ಒಳ್ಳೆ ವ್ಯೂ ಸಿಗ್ತಾ ನಿಮಗೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. SYEDVLOGSಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನೀವು ಸೂಪರ್ ಆಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇವತ್ತು ನಾನು ವಿಶ್ವವಿಖ್ಯಾತ ಪ್ರಸಿದ್ಧ ಜೋಗ ಜಲಪಾತಕ್ಕೆ ಬಂದಿದ್ದೀನಿ. ಸೊ ಗೈಸ್, ಎಲ್ಲರೂ ಹೋಗ್ತಾ ಇದ್ರು, ನಾವು ನಮ್ಮ ಊರಲ್ಲಿ ಹತ್ರ ಇದ್ಕೊಂಡು ಬಂದಿಲ್ಲ ಅಂದ್ರೆ ಸೊ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇವತ್ತು ಜೋಗಕ್ಕೆ ಬಂದಿದ್ದೀನಿ. ಸೊ ಮೊದಲನೇದಾಗಿ ಜೋಗ ಜಲಪಾತವನ್ನು ತೋರಿಸ್ತೀನಿ. ಅದೇ ತರ ಜೋಗದ ಬಗ್ಗೆ ಇರುವ ಮಾಹಿತಿಯನ್ನು ಕೂಡ ನಿಮ್ಗೆ ಹೇಳ್ತೀನಿ. ಸೊ ನನ್ನ ಚಾನಲ್ ಯಾರಾಗಿ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಸೊ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇದೇ ತರ ಸಪೋರ್ಟ್ ಮಾಡಿ. ವಿಶ್ವವಿಖ್ಯಾತ ಪ್ರಸಿದ್ಧ ಜೋಗ ಜಲಪಾತಕ್ಕೆ ಬಂದಿದ್ದೀನಿ. Hi. So guys, Jog complete ಆಗಿ ಚೇಂಜ್ ಆಗಿದೆ. ಮೊದಲು ಬಂದಾಗ ಬೇರೆ ತರನೇ ಇತ್ತು, ಇವಾಗ ಕಂಪ್ಲೀಟ್ ಆಗಿ ಡೆಮಾಲಿಷ್ ಮಾಡಿದ್ದಾರೆ. ಸಖತ್ ಟೂರಿಸ್ಟ್ ಇದೆ. ಪಾರ್ಕಿಂಗ್ ಎಲ್ಲ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದಾರೆ. ಇನ್ನೇನ್ ನೆಕ್ಸ್ಟ್ ಪಾರ್ಕಿಂಗ್ ಆಗ್ಬೇಕು, ಅವಾಗ ಇನ್ನೂ ಚೆನ್ನಾಗಿ ನಮ್ಮ ಒಂದು ಜೋಗ ಜಲಪಾತಕ್ಕೆ ಮೆರಗ್ ಬರುತ್ತೆ. ಸೊ ಮೊದಲನೇದಾಗಿ ಫಾಲ್ಸ್ ಹತ್ರ ಹೋಗೋಣ. ಇವಾಗ ಫಾಲ್ಸ್ನ ನೋಡೋಣ. ಬಟ್ ತುಂಬಾ ಫಾಗ್ ಇದೆ, ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ಏನಾಗತ್ತೆ ಅಂತ. ತುಂಬಾ ದೂರ ನಡ್ಕೊಂಡು ಬಂದ್ವಿ, ಫಾಲ್ಸ್ ಅಂತೂ ಸಿಗ್ತಾ ಇಲ್ಲ, ಬೇಕಾದಷ್ಟು ಗಾಡಿಗಳಂತೂ ಸಿಗ್ತಾ ಇದೆ ನೋಡಕ್ಕೆ. ತುಂಬಾ ಫಾಗ್ ಇದೆ. ನಾವು ಇವಾಗ ಹತ್ರ ಹತ್ರ ಹೋಗ್ತಾ ಇದೀವಿ ಫಾಲ್ಸ್ ಹತ್ರ. ಸೊ ಈ ಒಂದು JOGFALLS Sharavati ನದಿಗೆ ಒಳಪಡತ್ತೆ. ಸೊ ಶರಾವತಿ ನದಿ ಮೇಲಿಂದ ಹರಿದು ಬಂದು ಧುಮುಕುತ್ತೆ. ಸೊ ಹಾಗಾಗಿ ಜೋಗ ಜಲಪಾತ ನಮಗೆ ನೋಡಕ್ಕೆ ಸಿಗತ್ತೆ. ಗೈಸ್, ಫುಲ್ ಫಾಗ್ ತುಂಬಿಕೊಂಡಿದೆ, ಬಟ್ ಇಲ್ಲಿಂದ ನಮಗೆ ಒಂದು ವ್ಯೂ ಸಿಗತ್ತೆ ನೋಡಕ್ಕೆ. ಫುಲ್ಲು ಜನನೇ ತುಂಬಿಕೊಂಡಿದ್ದಾರೆ. ಬನ್ನಿ ಮೇನ್ ಸ್ಪಾಟ್ ಹತ್ರ ಹೋಗೋಣ, ಹೋಗಿ ಫಾಲ್ಸ್ ನೋಡ್ಕೊಂಡು ಬರೋಣ. ಸೊ ಫುಲ್ ಫಾಗ್ ಇದೆ, ಏನು ಕಾಣ್ತಿಲ್ಲ. ಸೊ ಒಂದು ಲೈಟಾಗಿ ಒಂದು ಗಾಳಿ ಬಂದ್ರೆ ನಮಗೆ ಫಾಲ್ಸ್ ಕಾಣುತ್ತೆ. ಸೊ ಇಲ್ಲಿಂದ ಒಂದು ವ್ಯೂ, ಬಟ್ ಇಲ್ಲಿಂದ ಲೈಟ್ ಆಗಿ ನಮಗೆ ಫಾಲ್ಸ್ ನ ನೋಡ್ಬೋದು. ರಾಜ ರಾಣಿ ರೋರರ್ ರಾಕೆಟ್ ಅಂತ ನಾಲ್ಕು ವಿಧವಾಗಿ ಈ ಒಂದು ಫಾಲ್ಸ್ ನ ನಮಗೆ ನೋಡ್ಲಿಕ್ಕೆ ಸಿಗತ್ತೆ.
ಸೊ ಗೈಸ್, ವಿಶ್ವವಿಖ್ಯಾತ ಜೋಗ ಜಲಪಾತ ಮೈದುಂಬಿ ಹರಿತಾ ಇದೆ. ಸೊ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸೊ ಒಬ್ರು ಪ್ರವಾಸಿಗರು ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಹೆಸರು ತಮ್ಮದು?
ನಮ್ಮ ಹೆಸರು ರಾಘವೇಂದ್ರ ಅಂತ.
ರಾಘವೇಂದ್ರ ಅಂತ. ಯಾವ ಊರಿಂದ ಬರ್ತಿದ್ದೀರಾ?
ನಾವು ಶಿವಮೊಗ್ಗ.
ಶಿವಮೊಗ್ಗದಿಂದ. ಸೊ ನಾವು ಸಾಗರನೇ, ನಮ್ ಜಿಲ್ಲೆಯವರೇ ನೀವು, ಓಕೆನಾ?
ಅಪ್ಪ ಹೌದು.
ಸೊ ಏನ್ ಅನ್ನಿಸ್ತು ಜೋಗ ನೋಡಿ?
ಜೋಗ ನೋಡಿ ಈ ವರ್ಷ ವರ್ಷಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಮಳೆನೂ ಆಗ್ತಾ ಇದೆ.
ಹೌದು, ಮಳೆನೂ ತುಂಬಾ ಆಗಿದೆ.
ಓಕೆ, ಬೇರೆ
ನೋಡ್ಲಿಕ್ಕೆ ಒಂದು ವಿಸ್ಮಯ ಈ ಮೂಮೆಂಟ್ ಅಲ್ಲಿ.
ಹೌದು, ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂತ ಹೇಳ್ತೀರಾ ಅಲ್ವಾ?
ಹೌದು ಹೌದು ಸರ್, ತುಂಬಾ ಇದು.
ಡೈರೆಕ್ಟ್ ಜೋಗಕ್ಕೆ ಬಂದಿದೆ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಬಂದ್ರೆ?
ಇಲ್ಲ ಇಲ್ಲ, ಜೋಗಕ್ಕೆ ಬಂದಿದ್ದು.
ಜೋಗಕ್ಕೆ ಬಂದು ನಿಪ್ಲಿ ಫಾಲ್ಸ್ಗೆ ಹೋದ್ರ ಪಕ್ಕದಲ್ಲಿರೋದು ಹೋಗಿ ಬನ್ನಿ, ನಿಪ್ಲಿ ಫಾಲ್ಸ್ ತುಂಬಾ ಚೆನ್ನಾಗಿದೆ.
ನಿಪ್ಲಿ ಫಾಲ್ಸಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಟೈಮ್ ಸಾಕಾಗ.
ಬಟ್ ಇವಾಗ ಹೋಗಕ್ ಬಿಡಲ್ಲ ಅನ್ಕೋತೀನಿ.
ಚೆನ್ನಾಗಿದೆ, ಅವ್ರ ಟೈಮ್ ಬಿಡಲ್ಲ. ಹೌದು, ಎಲ್ಲ ಜನಗಳು ತುಂಬಾ ಇದು ಮಾಡಿ ಅವಾಯ್ಡ್ ಮಾಡಿದ್ದಾರೆ ಇವಾಗ.
ಓಕೆ, ಸೊ ಏನ್ ಅನ್ನಿಸ್ತು ಫೈನಲ್ ಆಗಿ, ಏನ್ ಅನ್ನಿಸ್ತು ಅಂತ?
ಫೈನಲ್ ಅಲ್ಲಿ ಏನ್ ಅನ್ಬೇಕು, ತುಂಬಾ ಚೆನ್ನಾಗಿದೆ ಈ ವರ್ಷ ಜೋಗ ನೋಡ್ಲಿಕ್ಕೆ ತುಂಬಾ ಖುಷಿ ಆಯ್ತು.
ತುಂಬಾ ಫಾಗ್ ಇದೆ, ಬಟ್ ವ್ಯೂ ಸಿಗ್ತಾ ನಿಮಗೆ ನೋಡಕ್ಕೆ?
ನೋಡಿ ನೋಡಿ ನೋಡಿ, ಈ ಸ್ವಲ್ಪ ಬಂದ್ಬಿಟ್ಟೆ ನೋಡಿದೀವಿ ಅವಾಗ, ತುಂಬಾ ಚೆನ್ನಾಗಿದೆ.
ನೋಡಿದ್ರಲ್ಲ. Thank you so much.
Okay okay, welcome.
So guys, Jog ಜಲಪಾತಕ್ಕೆ ಜೋಗ ಅಂತ ಹೆಸರು ಬರಕ್ಕೆ ಕಾರಣ ಏನು ಅಂದ್ರೆ, ಸೊ ಇಲ್ಲಿನ ಸೇವಿಯರ್ ಆಗಿರ್ತಕ್ಕಂತಹ, ಬ್ರಿಟಿಷ್ ಕಾಲದ ಸೇವಿಯರ್ ಆಗಿರ್ತಕ್ಕಂತಹ ಕರ್ನಲ್, ಅವನ ಹೆಸರು ಜೋಗ್ ಅಂತ. ಸೊ ಅವನು ಜೋಗ ಜಲಪಾತದಲ್ಲಿ ಒಂದಿನ ಇಲ್ಲಿ ನೋಡಕ್ಕೆ ಹೋಗ್ಬೇಕಾದ್ರೆ ಸೊ ಅಲ್ಲಿಂದ ಬಿದ್ದು ಸತ್ತು ಹೋಗ್ತಾನೆ. ಸೊ ಅವಾಗ್ಲಿಂದ ಅವನ ಹೆಸರು ಜೋಗ್ ಅಂತ ಇರುತ್ತೆ. ಸೊ ಹಾಗಾಗಿ ಜೋಗ ಜಲಪಾತಕ್ಕೆ ಜೋಗ್ ಅಂತ ಒಂದು ಹೆಸರು ಬರುತ್ತೆ. ಸೊ ಹಾಗಾಗಿ ಜೋಗ ಜಲಪಾತ ಹೋಗಿ ಜೋಗ್ ಹೋಗಿ ಜೋಗ ಜಲಪಾತ ಆಗತ್ತೆ, ಆಮೇಲೆ ಜೋಗದ ಗುಂಡಿ ಆಗತ್ತೆ. ಸೊ ಸಖತ್ ಮಳೆ ಇದೆ, ಸೊ ತುಂಬಾ ಪ್ರವಾಸಿಗರು ಬರ್ತಾ ಇದ್ದಾರೆ. ಫ್ರೆಂಡ್ಸ್, ವಿಶ್ವವಿಖ್ಯಾತ ಜೋಗ ಜಲಪಾತ ಮೈದುಂಬಿ ಹರಿತಾ ಇದೆ. ಸೊ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸೊ ಬನ್ನಿ, ಪ್ರವಾಸಿಗರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಟೂರಿಸ್ಟ್ ಇದ್ದಾರೆ, ಅವ್ರು ಎಲ್ಲಿಂದ ಬಂದಿದ್ದು, ಏನು ಹೆಸರು, ಎಲ್ಲ ಪ್ರತಿಯೊಂದನ್ನು ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ನಮ್ಮ ಸೈಯದ್ ವ್ಲಾಗ್ಸ್ ಅಂತ ಚಾನಲ್ ಇದೆ.
ನಮಸ್ತೆ,
ಸೊ ಎಲ್ಲಿಂದ ಬಂದಿರೋದು ನೀವು?
ನಾನ್ ಬ್ಯಾಂಗ್ಳೂರಿಂದ ಬಂದಿರೋದು.
ಬ್ಯಾಂಗ್ಳೂರಿಂದ ಬಂದಿರೋದಾ?
ಫಸ್ಟ್ ಟೈಮ್ ಜೋಗ್ ನೋಡ್ತಾ ಇರೋದು ನಾನು. ಅದೇ ಹೇಳ್ತಾರಲ್ಲ ನಮ್ಮ ಅಣ್ಣವರು, ಸಾಯಕ್ ಮುಂಚೆ ಒಮ್ಮೆ ನೋಡೋದು ಜೋಗದ್ ಗುಂಡಿ ಅಂತ. ಸೊ ಅದೊಂದ್ ಕಾನ್ಸೆಪ್ಟ್ ಯಾವಾಗ್ಲೂ ತಲೆಯಲ್ಲಿ ಓಡ್ತಾ ಇತ್ತು, ನೋಡ್ಬೇಕು ಅಂತ ಈ ಮಳೆಲ್ಲೂ ಬಂದಿದೀವಿ.
ಅಲ್ಲ ಮೇಡಮ್, ಅಂದ್ರೆ ಡೈರೆಕ್ಟ್ ನೀವು ಜೋಗಕ್ಕೆ ಬಂದಿದ್ದ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಬಂದಿರೋದಾ?
ಇಲ್ಲ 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 ಇಲ್ಲ, ಯಾವ್ದೋ ಒಂದ್ ಮೀಟಿಂಗ್ ಗೋಸ್ಕರ ಬಂದಿದ್ದೆ ನಾನು. ಆಕ್ಚುಲಿ ಆರ್ಟಿಸ್ಟ್ ನಾನು, ಮಮತಾ ಗೌಡ ಅಂತ.
ಓಕೆ, ಆರ್ಟಿಸ್ಟ್.
ಚುಕ್ಕಿ ತಾರೆ ಒಂದಷ್ಟು ಸಿನಿಮಾ ಎಲ್ಲ ಮಾಡ್ತಾ ಇದ್ದೀನಿ, ಸೀರಿಯಲ್ ಕಲರ್ಸ್ ಕನ್ನಡ.
ಚಿಕ್ಕಿತಾರ ಅಂದ್ರೆ ಸೀರಿಯಲ್ ಯಾವ್ದ್ರಲ್ಲಿ ಬರುತ್ತೆ? ಕಲರ್ಸ್ ಕನ್ನಡದಲ್ಲಿ.
ಸೊ ಒಂದ್ ಬ್ರೇಕ್ ಬೇಕಿತ್ತು ನನ್ಗೆ, ಸೊ ಆ ಬ್ರೇಕ್ ಇಲ್ಲಿ ಸಿಕ್ತು ಅಷ್ಟೇ. ನೈಸ್.
ಸೊ ಏನ್ ಅನ್ನಿಸ್ತು ಇವತ್ತು? ತುಂಬಾ ಟೂರಿಸ್ಟ್ ಇದ್ದಾರೆ, ಸಖತ್ ಜನ ಇದ್ದಾರೆ, ಬಟ್ ಮಳೆಗಾಲದಲ್ಲಿ ನೋಡ್ಬೇಕು, ಬಟ್ ಫಾಗ್ ತುಂಬಾ ಇದೆ. ಸೊ ವ್ಯೂ ಸಿಗ್ತಾ ನಿಮಗೆ ಅಂತ ಒಂದೊಳ್ಳೆ ವ್ಯೂ?
ವ್ಯೂ ಸಿಕ್ತು, ನಾನ್ ಬಂದಿದ ತಕ್ಷಣ ವ್ಯೂ ಸಿಕ್ತು, ಫೋಟೋ ಸಿಕ್ತು, ಖುಷಿ ಇದೆ. ನಾನು ನೋಡಕ್ ಆಗುತ್ತೋ ಇಲ್ವೋ ಅನ್ಕೋತಿದ್ದೆ, ಬಟ್ ವ್ಯೂ ಸಿಕ್ತು. ಮತ್ತೆ ಇಲ್ಲೇ ಒಂದು ರೆಸಾರ್ಟ್ ಕೂಡ ಹೋಗಿದ್ವಿ ನಾವು, ಅಲ್ಲಿ ಒಂದು ಕಯಾಕಿಂಗ್ ಬೋಟಿಂಗ್ ಎಲ್ಲ ಮಾಡಿದ್ವಿ. ನೈಸ್.
ನಾವು ಶಿವಮೊಗ್ಗದವರೇ, ನಮ್ದು ಇಲ್ಲೇ ಸಾಗರನೇ. ಬಟ್ ಫೈನಲ್ ಆಗಿ ಏನ್ ಹೇಳ್ತೀರಾ ಅಂತ?
ಫೈನಲ್ ಆಗಂದ್ರೆ ಎಲ್ಲೆಲ್ಲೋ ಹೋಗ್ತೀವಿ, ಫಾರಿನ್ ಟ್ರಿಪ್ ಮಾಡ್ಬೇಕು ಅನ್ಕೊಂತೀವಿ. ಮತ್ತೆ ಇಲ್ಲಿದ್ದು ಎಕ್ಸ್ಪ್ಲೋರೇ ಮಾಡಿರಲ್ಲ, ನಮ್ಗೆ ಗೊತ್ತೇ ಇರಲ್ಲ ನಮಗೆ ಎಷ್ಟು ಒಳ್ಳೊಳ್ಳೆ ಪ್ಲೇಸಸ್ ಇದೆ ಅಂತ. ಇದೆಲ್ಲ ನೋಡಿದ್ರೆ ಯಾಕ್ರಿ ನಿಮಗ್ ಫಾರಿನ್, ಯಾಕ್ರಿ ಅಮೆರಿಕಾ, ಇಲ್ಲಿ ಬಂದ್ರೆ ಸಾಕಲ್ಲ, ಇದೇ ಸ್ವರ್ಗ ಅನ್ಸುತ್ತೆ ನಮ್ಗೆ. ಒಂದು ಮಳೇಲಿ ನೆನಿತೀವಿ ಅನ್ನೋದ್ ಬಿಟ್ರೆ ಏನಿಲ್ಲ, ಒಂದೆರಡ್ ದಿನ ಒಂದ್ ಟ್ಯಾಬ್ಲೆಟ್ ತಗೊಂಡ್ರೆ ಎಲ್ಲ ಹೊಟ್ಟೋಗ್ಬಿಡುತ್ತೆ.
ಸೊ ನೈಸ್ ಎಕ್ಸ್ಪೀರಿಯನ್ಸ್. ಅದು ನೀವು ಶಿವಮೊಗ್ಗದವ್ರ ಅಂದ್ರೆ ನೀವು ಇನ್ನೂ ಗ್ರೇಟ್ ಪರ್ಸನ್ಸ್ ಅಂತ ಹೇಳ್ಬೋದು. ಇಲ್ಲೇ ಹತ್ರ ನೋಡ್ಕೋಬಹುದು ನೀವು. ನೋಡಿದಿರಾ ನೀವು?
ನೋಡಿ, ನಾವು ಇಲ್ಲೇ ಇರೋದಲ್ಲ.
ಅಲ್ಲ, ಈಗ ನೋಡ್ತಿದ್ದೀರಾ, ಮುಂಚೆಯಿಂದ ನೋಡ್ತಾ ಇದ್ದೀರಾ?
ಇಲ್ಲ, ಮುಂಚೆಯಿಂದನೂ ಬರ್ತಾ ಇರ್ತೀವಿ ನಾವು ಯಾವಾಗಲೂ.
Nice, thank you.
Thank you so much madam ಮಾತಾಡಿ. ನಮ್ದು Syed Vlogs 313 ಅಂತ, subscribe ಮಾಡಿ, ಓಕೆನಾ?
Okay, sure, ಖಂಡಿತ ಮಾಡ್ತೀನಿ.
ಖಂಡಿತ ಮಾಡಬೇಕು. Okay, thank you.
Thank you ನನ್ನನ್ನ ಮಾತಾಡ್ಸಿದ್ಕೆ. ಹಾಗೆ Syed Vlogs
313
313 ನೆನ್ಪಿಟ್ಕೊಳ್ಳಿ, Syed Vlogs 313 subscribe ಮಾಡ್ಕೊಳ್ಳಿ. ಜೋಗ್ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, I think Shivamogga ಎಲ್ಲಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ.
ಎಲ್ಲ ಕಡೆ ಮಾಡ್ತೀರಿ. ಹೌದು,
ಸೊ ನೋಡಿ, ಅಲ್ಲಿ ಬರಕ್ ಆಗಲ್ಲ ಅನ್ನೋರು ನೋಡಿ ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
thank you so much. So friends, ವಿಶ್ವವಿಖ್ಯಾತ ಜೋಗ ಜಲಪಾತ ನಮ್ಮ ಭಾರತ ದೇಶದಲ್ಲೇ ಧುಮುಕುವ ಜಲಪಾತದಲ್ಲಿ ಅತಿ ಎತ್ತರದ ಧುಮುಕುವ ಜಲಪಾತದಲ್ಲಿ ಎರಡನೇ ಸ್ಥಾನ ಹೊಂದಿರೋದು ನಮ್ಮ ಒಂದು ನಾವು ಶಿವಮೊಗ್ಗ ಡಿಸ್ಟಿಕ್ ಆದವರಿಗೆ ನಮಗೆ ತುಂಬಾ ಹೆಮ್ಮೆಯ ವಿಚಾರ. ಸೊ ಹಾಗಾಗಿ ಅನೇಕರು ಬಂದು ಈ ಒಂದು ಪ್ರವಾಸಿ ತಾಣದಲ್ಲಿ ತುಂಬಾ ಜನ ಬರ್ತಾ ಇದ್ದಾರೆ. ಸೊ ಮಳೆನೂ ಇದೆ, ಮಳೆಯನ್ನು ಲೆಕ್ಕಿಸದೆ ಕೂಡ ಈ ಒಂದು ಜೋಗ ಜಲಪಾತಕ್ಕೆ ಬಂದು ಎಲ್ಲ ಒಂದು ಈ ಒಂದು ಪ್ರಕೃತಿಯ ಸೌಂದರ್ಯವನ್ನ ಸವಿತಾ ಇದ್ದಾರೆ. ಸೊ ಇಲ್ಲೊಬ್ರು ಮೇಡಮ್ ಇದ್ದಾರೆ. ಸೊ ಎಲ್ಲಿಂದ ಬಂದಿದ್ದಾರೆ ಗೊತ್ತಿಲ್ಲ, ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿರೋದು ನೀವು?
ಹಾ, ನಮಸ್ತೆ ಸರ್. ನಾವು ದಾವಣಗೆರೆಯಿಂದ ಸರ್ ಬಂದಿದ್ದು.
ದಾವಣಗೆರೆಯಿಂದ ಬಂದಿರೋದು. ಯಾವಾಗ ಹೊರಟ್ರಿ ದಾವಣಗೆರೆಯಿಂದ?
ದಾವಣಗೆರೆಯಿಂದ ಬೆಳಗ್ಗೆ 5 ಗಂಟೆಗೆ ಹೊರಟಿದ್ವಿ ಸರ್.
ಓಕೆ,
ಅಲ್ಲಿಂದ ನಾವು ಕವಿ ಮನೆಗೆ ಹೋಗ್ಬಿಟ್ವಿ, ಹುಬ್ಬಳ್ಳಿ ಹೋಗಿದ್ವಿ.
ಕುಪ್ಪಳ್ಳಿ ಹೋಗಿದ್ರಾ? ಓಕೆ
ಅಲ್ಲಿ ಕವಿ ಮನೆ ನೋಡಿ ತುಂಬಾ ಖುಷಿ ಆಯ್ತು ಸರ್.
ಓಕೆ
ಅದೇ ಅದು ಕವಿ ಮನೆ ಅನ್ನಕ್ಕಿಂತನೂ ಕವಿನೇ ಮನೆನೇನೋ ಅಂತ ಅನ್ನಿಸ್ಬಿಡ್ತು, ಮನೆನೇ ಕವಿ ಆಗ್ಬಿಟ್ಟಿತ್ತೇನೋ ಅಂತ ಅನ್ಸ್ಬಿಡ್ತು ಅಲ್ಲಿ ನೋಡಿ.
ಓಕೆ. ನಮ್ಗೆ ಹೆಮ್ಮೆ ಆಕ್ಚುಲಿ ಕುವೆಂಪು ಅವ್ರು ನಾವು ಶಿವಮೊಗ್ಗದ, ನಮ್ಮ ಸಾಗರ, ನಾವಿಲ್ಲೇ ಲೋಕಲ್ಸ್.
ಹಾ
ಸೊ ಲೋಕಲ್ಸ್ ಏನೇನು ಇಲ್ಲಿ ಏನೇನು ಪ್ರವಾಸಿ ತಾಣ ಇದೆ ಅದನ್ನ ನಾವು ತೋರಿಸ್ತೀವಿ.
ಅದೇ.
ಸೊ ಜೋಗ ಜಲಪಾತ ನೋಡಿದ್ರಾ?
ಹಾ, ನೋಡಿದ್ವಿ ನೋಡಿದ್ವಿ, ತುಂಬಾ ಖುಷಿ ಆಯ್ತು ಸರ್.
ನೋಡಿ ಹೇಗೆ ಅನ್ನಿಸ್ತು?
ಅಂದ್ರೆ ತುಂಬಾ ಹಿಂದೆ ನೋಡಿದ್ವಿ ಒಂದ್ಸಲ ಅಂತೂ, ಎಷ್ಟು ಮಳೆನೇ ಬರ್ತಿರ್ಲಿಲ್ಲ ಆ ಟೈಮಲ್ಲಿ ನೋಡಿದ್ವಿ, ಅವಾಗ ಏನು ಖುಷಿ ಕೊಟ್ಟಿರ್ಲಿಲ್ಲ. ಬಟ್ ಈಗ ನೋಡಿದಾಗ ಮಾತ್ರ ತುಂಬಾ ಖುಷಿ ಆಯ್ತು ಸರ್.
ಫುಲ್ ಫಾಗ್ ಇದೆ, ಒಳ್ಳೆ ವ್ಯೂ ಸಿಗ್ತಾ ನಿಮಗೆ?
ಹಾ, ಸಿಕ್ತು ಸಿಕ್ತು ಸಿಕ್ತು.
ಸಿಕ್ತಲ್ವಾ?
ಅಂತ ಫಾಗ್ ಏನಂತ ಅನ್ನಿಸ್ಲಿಲ್ಲ, ಎಲ್ಲ ವ್ಯೂ ಎಲ್ಲ ಕರೆಕ್ಟ್ ಆಗಿ ಸಿಕ್ಕಿತ್ತು ನಮಗೆ.
ದಾವಣಗೆರೆಯಿಂದ ಬಂದಿರೋದು. ನಿಮ್ಮ ಪ್ರೊಫೆಷನ್ ಏನಂತ ಕೇಳ್ಬೋದಾ?
ಹೌದು ಹೌದು ಸರ್. ಹಾ ಸರ್, ನಾನು house wife.
House wife.
ಹಾ, okay okay okay.
Okay madam, thank you so much. So ಈ ಒಂದು ಜೋಗ ಜಲಪಾತ ಖಾಲಿ ಒಂದು ನೋಡಕ್ಕೆ ಮಾತ್ರ ಅಲ್ಲ, ಸೊ ಇದರಿಂದ ವಿದ್ಯುತ್ ಕೂಡ ತಯಾರು ಮಾಡ್ತಾರೆ. ಸೊ ವಿದ್ಯುತ್ ತಯಾರು ಮಾಡೋದಕ್ಕೆ ನಿಮಗೆ ಗೊತ್ತಿರ್ಬೋದು, ಹಿರೇಭಾಸ್ಕರ್ ಡ್ಯಾಮ್ ಅಂದ್ರೆ ಮಡೇನೂರು ಡ್ಯಾಮ್ ನ ಮಾಡಿರ್ತಾರೆ. ಸೊ ಇವಾಗ ಅದು ಫೇಲ್ ಆದ್ಮೇಲೆ ಜಸ್ಟ್ ಲಿಂಗನಮಕ್ಕಿ ಡ್ಯಾಮ್ ನ ಓಪನ್ ಮಾಡ್ತಾರೆ. ಆ ಒಂದು ಮಡೆನೂರು ಡ್ಯಾಮ್ ಓಪನ್ ಮಾಡಿದಾಗ ಅದಕ್ಕೆ ಒಂದು ಈ ಒಂದು ವಿದ್ಯುತ್ ಸ್ಥಾವರಕ್ಕೆ ಒಂದು ಹೆಸರು ಇಡ್ತಾರೆ. ಸೊ ಏನಂತ ಹೆಸರು ಅಂದ್ರೆ ಕೃಷ್ಣ ಚಾಮರಾಜೇಂದ್ರ ಒಡೆಯರ ಹೆಸರನ್ನು ಇಡ್ತಾರೆ. ಸೊ ಅವರ ಆಳ್ವಿಕೆ ಇರುತ್ತೆ. ಆಮೇಲೆ ಈ ಸಡನ್ ಆಗಿ ನಮ್ಮ ಲಿಂಗನಮಕ್ಕಿ ಡ್ಯಾಮ್ ಆದ್ಮೇಲೆ ಇದಕ್ಕೆ ಮಹಾತ್ಮ ಗಾಂಧಿ ವಿದ್ಯುತ್ ಸ್ಥಾವರ ಯೋಜನೆ ಅಂತ ಹೆಸರಿಡ್ತಾರೆ. ಸೊ ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ತುಂಬಾ ಒಂದು ಹೆಮ್ಮೆಯ ವಿಚಾರ. ಸೊ ನಮ್ಮ ಲೋಕಲ್ಸ್ ಗಳಿಗೆ ಇಲ್ಲಿ ಕರೆಂಟ್ ಸಪ್ಲೈ ಕೂಡ ಮಾಡುತ್ತೆ. ಆಮೇಲೆ ನಮ್ಮ ಭಾರತದಲ್ಲೇ ಅಂದ್ರೆ ಅತಿ ದೊಡ್ಡ ಒಂದು ಕರೆಂಟ್ ಉತ್ಪಾದನೆಯಾಗಿ ನಮ್ಮ ಜೋಗ ಜಲಪಾತ ಹೊರಹೊಮ್ಮತ್ತೆ. ಸೊ ಫ್ರೆಂಡ್ಸ್, ಜೋಗಕ್ಕೆ ಬಂದಿದ್ವಿ ನಾವು.
ತುಂಬಾ ಮಳೆ ಇದೆ, ಸೊ ನೋಡಕ್ಕಾಗಿಲ್ಲ. ಆದ್ರೂ ಒಂದ್ ಸ್ವಲ್ಪ ಗಾಳಿ ಬಂದಾಗ ಸ್ವಲ್ಪ ನಮಗೆ ವ್ಯೂ ಸಿಕ್ತು. ಸೊ ಟೂರಿಸ್ಟ್ ತುಂಬಾ ಜನ ಬಂದಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ, ಹೆಸರೇನಣ್ಣ?
ನಮಸ್ತೆ ಸರ್. ಸರ್ ಪ್ರಕಾಶ್ ಅಂತೇಳಿ.
ಪ್ರಕಾಶ್, ಯಾವೂರಿಂದ ಬಂದಿದ್ದು?
ನಾವು ಹೂವಿನಡಗಲಿ ಅಂತೇಳಿ.
ಹೂವಿನ ಹಡಗಲಿ, ಬಳ್ಳಾರಿ.
ಹೌದು, ಬಳ್ಳಾರಿ ಡಿಸ್ಟಿಕ್ ಹೂವಿನಡಗಲಿ.
ಬಳ್ಳಾರಿ, ಓಕೆ. ಏನ್ ಅನ್ನಿಸ್ತಣ್ಣ ಜೋಗಕ್ಕೆ ಬಂದು?
ತುಂಬಾ ಖುಷಿ ಆಗ್ತಿದೆ, ಚೆನ್ನಾಗಿದೆ.
ಓಕೆ,
ಪ್ರಕೃತಿ ಸೌಂದರ್ಯ ಸವಿಬೇಕು.
ಹೌದು,
ಮಳೆ ಕಾಮನ್ ತೆಗೆಯೋದು, ಬಟ್ ಅದನ್ನ ತೋರಿಸ್ಕೊಳ್ಳೋದ್ರಲ್ಲಿ ಇರೋದಕ್ಕ ಮಜಾ ಇದೆ ಅಲ್ಲ, ಅದು ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ.
ಓಕೆ, ಹೌದು.
ತೋರ್ಸ್ಕೊಂತಾನೆ ಖುಷಿಯಾಗಿ ಮಜವಾಗಿ ಅಡ್ಡಾಡ್ಬೇಕು.
ಅಲ್ಲಿಂದ ಯಾವಾಗ ಹೊರಟ್ರಿ ಅಲ್ಲಿಂದ ನೀವು ಹೂವಿನ ಹಡಗಲಿಂದ?
ನಾವು ನಿನ್ನೆ ನೈಟ್ ಹೊರಟಿದ್ದು.
ನೀನು ನೈಟ್ ಹೊರಟ್ರಾ?
ಹೌದು, ನಿನ್ನೆ ನೈಟ್ ಹೊರಟಿದ್ದೆ ನಾವು.
ಮತ್ತೆ ಇವಾಗ ಮತ್ತೆ ಎಲ್ಲ ನೋಡ್ರಿ ಜೋಗ ಒಂದೇನಾ ಮತ್ತೆ ನೋಡಿದ್ದು?
ಈಗ ಜಸ್ಟ್ ಜೋಗ ಬಂದೆ, ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೇಕು ಗೋಕರ್ಣ, ಇಡಗುಂಜಿ ಅಂತ ಅನ್ಕೊಂಡಿದೀವಿ. ಮಳೆ ಇವತ್ತು
ಸೊ ಇಲ್ಲಿ ರೀಸೆಂಟ್ ಅಲ್ಲಿ ನಿಪ್ಲಿ ಫಾಲ್ಸ್ ಅಂತ ಇದೆ, ಸೊ ಅಲ್ಲೂ ಕೂಡ ಹೋಗಿ ನೀವು. ಇಲ್ಲಿ ನಿಪ್ಲಿ ಫಾಲ್ಸ್ ಅಂತ ಇಲ್ಲಿಂದ ಹೋಗ್ತಾ ನಿಮ್ ರೋಡಲ್ಲೇ ಸಿಗತ್ತೆ, ಒಂದು 8 ಕಿಲೋಮೀಟರ್ ಆಡುಕಟ್ಟ ಅಂತ ಒಂದು ಊರಿದೆ.
ನಿಪ್ನಿ ಫಾಲ್ಸ್ ಅಂತನಾ? ಹಾ ಹಾ ಹಾ, ಓಕೆ ಓಕೆ ಓಕೆ, ಆಡುಕೋಟ ಖಂಡಿತ ಸರ್, ಖಂಡಿತ ನೋಡ್ತೀವಿ ನಾವು.
ಸೊ ಅಲ್ಲಿ ಹೋಗಿ, ಅಲ್ಲಿ ಸಖತ್ತಾಗಿದೆ. ಓಕೆ, thank you ಅಣ್ಣ.
Thank you sir, thank you.
Thank you sir. ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸೊ ನಮ್ಮ ಜಿಲ್ಲೆ, ನಾವು ಸಾಗರದವರೇ, ಶಿವಮೊಗ್ಗದವರು ಒಬ್ರು ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಿಮ್ಮ ಹೆಸರು?
ಶಿವಮೂರ್ತಿ.
ಶಿವಮೂರ್ತಿ ಅಂತ. ಎಲ್ಲಿಂದ ಬಂದಿರೋದು?
ನಾವು ಭದ್ರಾವತಿ ತಾಲೂಕು, ಭದ್ರಾವತಿ ತಾಲೂಕು ಹರಹತೋಳದು.
ಭದ್ರಾವತಿ ಅವರ. ಸೊ ಡೈರೆಕ್ಟ್ ಜೋಗಕ್ಕೆ ಬಂದಿದೆ, ಬೇರೆ ಕಡೆ ಎಲ್ಲಾದ್ರೂ ಹೋಗಿದ್ರ ಆ ಥರ?
ಡೈರೆಕ್ಟ್ ಜೋಗನೇ ಬಂದಿದ್ದೆ.
ಡೈರೆಕ್ಟ್ ಜೋಗನೇ ಬಂದಿದೆ.
ಜೋಗನೇ ತುಂಬ ಚೆನ್ನಾಗಿದೆ.
ಏನ್ ಅನ್ನಿಸ್ತು ಜೋಗ್ ಫಾಲ್ಸ್ ನೋಡಿ? ತುಂಬಾ ಚೆನ್ನಾಗಿದೆ.
ಒಂದೆಲ್ಲೂ ಸ್ವಲ್ಪ ಮಳೆ ಚೆನ್ನಾಗಾಗಬೇಕು, ಇನ್ನೂ ನೋಡಿ ಚೆನ್ನಾಗಿರುತ್ತೆ.
ಒಬ್ಬರೇ ಬಂದಿದೆ, ಫ್ಯಾಮಿಲಿ ಎಲ್ಲ ಬಂದಿದೆ?
ಫ್ಯಾಮಿಲಿ ಬೇರೆ.
ಫ್ಯಾಮಿಲಿ ಬಂದಿದೆ. Okay, thank you sir.
Material ಎಲ್ಲ ಇಲ್ಲಿಂದನೇ ಸಪ್ಲೈ ಆಗ್ತಾ ಇರೋದು, ನಿಮಗೆ ಕಾಣ್ತಿದೆ ಅಲ್ವಾ? ಹಿಟ್ಯಾಚಿ, JCB ಎಲ್ಲ ಪ್ರತಿಯೊಂದಲ್ಲಿ ನಿಂತ್ಕೊಂಡಿದೆ. ಸೊ ಬೇರೆ ಕಡೆಯಿಂದ ತಗೊಬಂದರೆ ಕಷ್ಟ ಆಗತ್ತೆ ಅಂತ ಎಲ್ಲ ಇಲ್ಲಿಂದನೇ ಮೆಟೀರಿಯಲ್ಗಳನ್ನು ಇಲ್ಲೇ ಮಾಡಿ ಯಾವ್ಯಾವ ಥರ ಮೆಟೀರಿಯಲ್ಗಳು ಬೇಕು ಅಂತ ಅದನ್ನೆಲ್ಲ ತಗೊಂಡೋಗಿ ಅಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಕಂಪ್ಲೀಟಾಗಿ ಜೋಗ ಡಿಫ್ರೆಂಟಾಗಿ ಹೊರಹೊಮ್ಮತ್ತೆ. ಇಲ್ಲೆಲ್ಲ ಟೂರಿಸ್ಟ್ಗಳಿಗೆಲ್ಲ ಕೂರೋಕ್ಕೆ ಪ್ಲೇಸ್ ಆ ಥರದ್ದೆಲ್ಲ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. ಸೊ ಗೈಸ್, ಅಲ್ಲಿ ನೋಡಿ ಒಂದು ಗ್ಲಾಸ್ ಹೌಸ್ ಥರ ಏನೋ ಒಂದು ಮಾಡಿದ್ದಾರೆ. ಸೊ ರೆಸ್ಟೋರೆಂಟ್ ಏನೋ ಆಗಿರ್ಬೋದು, ರೆಸ್ಟೋರೆಂಟ್ ಆರ್ ಹೋಟೆಲ್ಸ್ ಏನಾದರೂ ಆಗಿರ್ಬೋದು ಅನ್ಕೋತೀನಿ. ಸೊ ಅಲ್ಲಿಂದ ಒಂದು ಬ್ರಿಡ್ಜ್ ಥರ ಮಾಡಿದ್ದಾರೆ. ಸೊ ಡೈರೆಕ್ಟ್ ವ್ಯೂ, ಅಲ್ಲಿಂದ ನಡ್ಕೊಂಡು ಹೋಗಿ ನಮಗೆ ಡೈರೆಕ್ಟ್ ಜೋಗನ ನೋಡ್ಬೋದು. ಒಂದು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಜೋಗ. ಡೈರೆಕ್ಟ್ ಮೇಲ್ಗಡೆಯಿಂದ ನಾವು ದೊಡ್ಡ ಅಂದರೆ ತುಂಬ ಮೇಲ್ಗಡೆಯಿಂದ ನಾವು ನೋಡಿದ್ರೆ ಸಖತ್ತಾಗಿ ಒಂದು ನಮಗೆ ವ್ಯೂ ಸಿಗತ್ತೆ. ಸೊ ಹಾಗಾಗಿ ಇಲ್ಲಿ ವರ್ಕ್ ನಡೀತಾ ಇದೆ, ನೀವು ನೋಡ್ತಿರ್ಬೋದು. ಸೊ ಗೈಸ್, ಇಲ್ಲಿ ಒಂದು ಬಿಲ್ಡಿಂಗ್ ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ಟೂರಿಸ್ಟ್ಗಳೆಲ್ಲ ಬಂದರೆ ಇಲ್ಲಿ ಕೂತ್ಕೋಬೋದು, ಆ ಥರ ಒಂದು ಪ್ಲೇಸ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ತುಂಬ ಒಂದು ದೊಡ್ಡದಾಗಿ ಒಂದು ಬಿಲ್ಡಿಂಗ್ ಥರ ಮಾಡಿದ್ದಾರೆ, ಆರ್ಚ್ ಟೈಪಲ್ಲಿ ಮಾಡಿದ್ದಾರೆ. ಸೊ ಇದು ಎಕ್ಸಿಟ್ ಆಗಿರುತ್ತೆ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಇಲ್ಲಿ ಏನೋ ಒಂದು ಪ್ಲ್ಯಾನ್ ಇದೆ. ಸೊ ತುಂಬ ಬ್ಯೂಟಿಫುಲ್ ಆಗಿ ಎಂಟ್ರೆನ್ಸ್ ಮತ್ತು ಎಕ್ಸಿಟ್ ಬರುತ್ತೆ. ಆ ಕಡೆ ಸೈಡಲ್ಲಿ ಎಂಟ್ರೆನ್ಸ್ ಆಗುತ್ತೆ, ಈ ಕಡೆ ಸೈಡಲ್ಲಿ ಎಕ್ಸಿಟ್ ಆಗುತ್ತೆ. ಸೊ ಇವಾಗ ನಿಮಗೆ ನೋಡ್ತಾ ಇರ್ಬೋದು, ಗಾಡಿಗಳೆಲ್ಲ ಎಕ್ಸಿಟ್ ಆಗ್ತಾ ಇದೆ. ಪಾರ್ಕಿಂಗ್ ವ್ಯವಸ್ಥೆಯಿಂದ ಬಂದಿರೋ ಗಾಡಿಗಳಿಂತೆಲ್ಲ ಅದೆಲ್ಲ ಎಕ್ಸಿಟ್ ಆಗ್ತಾ ಇದೆ. ಸೊ ಇದು ಜೋಗ ಸ್ಟಾರ್ಟಿಂಗ್ ನಮಗೆ ಬರಬೇಕಾದ್ರೆ ಸಿಗತ್ತೆ ಒಂದು ಎಂಟ್ರೆನ್ಸ್.
ಸೊ ಅಲ್ಲೆಲ್ಲ ಜನ ಬರ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಟಿಕೆಟ್ ಕೌಂಟರ್ ಆಗಿರುತ್ತೆ. ಮೊದಲೆಲ್ಲ ಇಲ್ಲಿ ಎಲ್ಲ ಇತ್ತು, ಇವಾಗೆಲ್ಲ ಡೆಮಾಲಿಷ್ ಮಾಡಿದ್ದಾರೆ. ಟಿಕೆಟ್ ಕೌಂಟ್ರ್ ಒಂದೇ ಇಟ್ಟಿದ್ದಾರೆ. ಸೊ ಅಲ್ಲಿಂದ ನಾವು ಒಬ್ಬರಿಗೆ 10 ರೂಪಾಯಿ ಟಿಕೆಟ್ ತೊಗೊಂಡು ಅಲ್ಲಿಂದ ಬರಬೇಕಾಗತ್ತೆ. ಸೊ ಗೈಸ್, ಇದು ಹೊರಗಡೆ ಸ್ಟಾರ್ಟಿಂಗ್, ಇವಾಗ ಎಂಟ್ರೆನ್ಸ್ ಹೊರಗಡೆ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ನೋಡಿ. ತುಂಬ ಟೂರಿಸ್ಟ್ ಇದ್ದಾರೆ ಇವತ್ತು.
ಗೈಸ್, ಇದಾಗಿದೆ ಮಹಾತ್ಮ ಗಾಂಧಿ ಒಂದು ವಿದ್ಯುತ್ ಯೋಜನೆ. ನಾನು ನಿಮಗೆ ಹೇಳಿದ್ನಲ್ಲ, ಇಲ್ಲಿ ಅಷ್ಟು ನೀರು ತುಂಬಿಲ್ಲ. ನೀರು ತುಂಬಿದ್ರೆ ಇಲ್ಲಿ ನೀರೆಲ್ಲ ಬಿಡ್ತಾರೆ. ಸೊ ಆವಾಗ ನೋಡೋಕ್ಕೆ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಸೊ ಫ್ರೆಂಡ್ಸ್, ಜೋಗನ ನಿಮಗೆ ಆದಷ್ಟು ತೋರಿಸಿದ್ದೀನಿ, ಬಟ್ ಇಲ್ಲಿ ಬಂದಿರೋ ಟೂರಿಸ್ಟ್ ಅವರನ್ನು ಮಾತಾಡ್ಸಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.